ಬಂಟ್ವಾಳ ಪುರಸಭಾ ಸಾಮಾನ್ಯ ಸಭೆ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭಾ ಸಭಾಂಗಣದಲ್ಲಿ ನಡೆದಿದೆ. ಕಂಚಿನಡ್ಕಪದವು ಎಂಬಲ್ಲಿರುವ ತ್ಯಾಜ್ಯ ಸಂಸ್ಕರಣಾ ಘಟಕ ಅಧಿಕಾರಿಗಳಿಗೆ ಹಣ ಮಾಡಲು ಇರುವ ಕೇಂದ್ರವಾಗಿದೆ ಹೊರತು ಪುರಸಭೆ ಕಸವನ್ನ ವಿಲೇವಾರಿ ಘಟಕವಾಗಿಲ್ಲ. ಘಟಕದ ಸುತ್ತಮುತ್ತಲಿನ ಗ್ರಾಮ ಪಂಚಾಯತ್ನಿಂದ ಹಾಗೂ ಬೇರೆ ತಾಲೂಕಿನ ತ್ಯಾಜ್ಯಗಳು ಬಂದು ಶೇಖರಣೆಯಾಗುತ್ತಿವೆ. ಇಲ್ಲಿರುವ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಯಂತ್ರಗಳು ತುಕ್ಕು ಹಿಡಿದಿದೆ. ಘಟಕದೊಳಗೆ ತ್ಯಾಜ್ಯ ರಾಶಿಗಳು ತುಂಬಿದ್ದು ಮತ್ತೊಂದು ಪಚ್ಚನಾಡಿ ಆಗುವುದನ್ನು ಕಾಣುತ್ತೇವೆ ಎಂದು ಹಿರಿಯ ಸದಸ್ಯ ಎ ಗೋವಿಂದ ಪ್ರಭು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮೋನಿಸ್ ಆಲಿ, ಮುಖ್ಯಾಧಿಕಾರಿ ಮತ್ತಡಿ ಉಪಸ್ಥಿತರಿದ್ದರು.
ಹೌದಾ?
ಅವನು ಎಲ್ಲಿಂದ ತಂದು ಇಲ್ಲಿ ಮಾಡಿ, ಅವನು ಎಲ್ಲಿ ಪಂಚಾಯತ್ ತಂದು ಇಲ್ಲಿ ಹಾಕಿ ನಮ್ಮದೇ ಕೂದಿಲ್ಲ. ಅವನು. ನಮ್ಮ ಕಸವನ್ನು ಬೇರೆ ಬೇರೆ ವಿಂಗಡಿಸುವುದಿಲ್ಲ.
ಏನಾಗಿದೆ ಅಂತ ಬೇಕಲ್ವ? ಏನಾಗಿದೆ
ನಮ್ಮ ಕಸವನ್ನು ವಿಂಗಡಿಸದೆ ಅವನು ಎಲ್ಲಿಯ ಕಸವನ್ನು ಇಲ್ಲಿ ತಂದು ಇಲ್ಲಿ ಪಂಚನಾಡಿದರ ಆದ್ರೆ ಯಾರು ಹೊಣೆ?
ಅದನ್ನೆಲ್ಲ ನಾವು ಮೀಟಿಂಗ್ ಅಲ್ಲಿ ಕೇಳ್ಬೇಕಾ?
ಇಲ್ಲಿ
ಅದನ್ನೆಲ್ಲ ನಾವು ಹೇಳಿ ಆಗ್ಬೇಕಾ?
ಅಲ್ಲಿ ಯೂಟಿಗಾದ ಹತ್ರ ಹೋಗ್ತಾ ಇದ್ದಾರೆ, ಅಲ್ಲಿ ಮಾ ವಾಸನೆ ಬರ್ತದೆ ಅಂತ ಹೇಳಿ.
ನೀವು ಬಾಯಿ ಮಾತಲ್ಲಿ ಹೇಳೋದು ಬೇಡ.
ನಿಮ್ಮ ಸೋಮೇಶ್ವರದ್ದು ಅಲ್ಲಿ ಚೀಫ್ ಆಫೀಸರ್, ಇಲ್ಲಿ ಚೀಫ್ ಆಫೀಸರ್.
ಏ, ಸೋಮೇಶ್ವರದ್ದು ಬರೋದಿಲ್ಲ. ಇಲ್ಲ ಇಲ್ಲ, ಸೋಮೇಶ್ವರದ್ದು ಬರೋದಿಲ್ಲ ಸರ್.
ಹಾಗಾದ್ರೆ ಈ ನಮ್ಮನೆ ಪ್ರಾಬ್ಲಮ್ ಯಾಕೆ ಕ್ರಿಯೇಟ್ ಮಾಡಿ ಹೇಳ್ತೀರಿ ಈಗ?
ಈಗ ಸರ್ ಕ್ರಿಯೇಟ್ ಮಾಡಿ ಇಲ್ಲ. ಈಗ ಏನ್
ಹಾಗಾದ್ರೆ ಆ ನಮ್ಮನೆ ಕಸದ ರಾಶಿ ಹೇಗೆ ಬೀಳ್ತಾ ಉಂಟು ಅಲ್ಲಿ?
ನಮ್ಮದೇ ಕಸ ಹೋಗುದು ಅಲ್ಲಿಗೆ ಇಲ್ಲಿಂದ.
ನಮ್ಮದೇ ಕಸ ಆದ್ರೂ ಸೆಗ್ರಿಗೇಷನ್ ಮಾಡ್ಬೇಕಲ್ಲ, ಮಾಡ್ತೀರಾ?
ಹೌದು.
ಎಲ್ಲಿ ಮಾಡಿದ್ದು ಅಂತ ತೋರಿಸ್ತೀರಾ?
ಸರಿ, ಅಲ್ಲ, ಅಲ್ಲಿ ಆರು ಜನ ಅಲ್ಲಿ.
ಅವರ ಹತ್ರ ಕೇಳಿದ್ರೆ ಒಂದೇ ಒಂದು ಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರ ಪಕ್ಷದವರ ಅವರೇ ಎದುರು ಹಾಕಿಕೊಂಡಾದ್ರೂ ಅದಕ್ಕೆ ಪರ್ಮಿಷನ್ ನಾವು ಕೊಡಲಿಲ್ಲ.
ಸೋಮೇಶ್ವರದ್ದು, ಉಳ್ಳಾಲದ್ದು ಎಲ್ಲಿದ್ದು ಬರೋದಿಲ್ಲ.
ಇಪ್ಪತ್ತೇಳು ಜನ ಒಗ್ಗಟ್ಟಿನಲ್ಲಿ ನಾವು ಅದನ್ನು ಪರ್ಮಿಷನ್ ಕೊಡಲಿಲ್ಲ.
ನಾವು ಸಿಟಿ ಕಾರ್ಪೊರೇಷನ್ ಕೊಡ್ತೇವೆ, ಪೇಮೆಂಟ್ ಮಾಡೋದು.
ಆ ಟೈಮ್ನಲ್ಲಿ ನೀವೇ ಪ್ರಾಬ್ಲಮ್ ಮಾಡಿ, ಈಗ ನೀವು ಪ್ರಾಬ್ಲಮ್ ಮಾಡ್ತಾ ಇದ್ದೀರಿ ನಮಗೆ.
ನಾವು ಅಲ್ಲಿ ಪರ್ಮಿಷನ್ ತಗೊಂಡು ಕೊಡ್ತಾ ಇದ್ದೇವೆ. ಇಲ್ಲ ಸರ್. ಇಲ್ಲ, ಯಾ- ಯಾವ ಯಾವ ಪ್ರಾಬ್ಲಮ್?
ಮತ್ತೆ ಹಾಗಾದ್ರೆ ಇದು ಯಾಕೆ ಅದು ಸೆಗ್ರಿಗೇಷನ್ ಅಲ್ಲಿ ಜನ ಹಾಕಿದ್ದೀರಾ ನೀವು?
ಆ ಆರು ಆರು ಜನರನ್ನು ಅವರಿಗೆ ಅಲ್ಲಿಗಂತಲೇ ತಗೊಂಡಿದ್ದೇವಲ್ಲ ಸರ್. ಈಗ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಮಿಷನರಿ ವರ್ಕ್ ಆಗ್ತಾ ಇದೆ.
ಇಂಜಿನಿಯರ್ ಹೇಳಿ.
ಈಗ ಕೆಲವು ಅಲ್ಲ.